ಸಂಭ್ರಮ ಸಡಗರ ಹಾಗೂ ಶಾಂತಿಯುತ ಬಕ್ರೀದ್ ಆಚರಣೆ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ಚಿಂತಾಮಣಿ ತ್ಯಾಗ ಬಲಿದಾನದ ಮಹತ್ವ ಸಾರುವ ಬಕ್ರೀದ್ ಹಬ್ಬವನ್ನು ವಾಣಿಜ್ಯ ನಗರಿ ಚಿಂತಾಮಣಿಯಲ್ಲಿ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು ಬೆಳಗ್ಗೆ ಒಂಬತ್ತು ಗಂಟೆಗೆ ನಗರದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿ ಬಳಿಯಿಂದ ಎಲ್ಲಾ ಮುಸ್ಲಿಂ ಬಾಂಧವರು ಹೊಸ ಬಟ್ಟೆಗಳನ್ನು ಧರಿಸಿ ಒಟ್ಟುಗೂಡಿ ಮೆರವಣಿಗೆ ಮುಖಾಂತರ ಬಾಗೇಪಲ್ಲಿ ರಸ್ತೆಯಲ್ಲಿರುವ ಈದ್ಗಾ ಮೈದಾನಕ್ಕೆ ತೆಳಿ ಮುಸ್ಲಿಂ ಬಾಂಧವರಿಂದ ಸಾಮೂಹಿಕ ಪ್ರಾರ್ಥನೆ ಪ್ರಾರ್ಥನೆ ಬಳಿಕ ಪರಸ್ಪರ ಶುಭ ಕೋರುವ ಮೂಲಕ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಿದರು ಜಾಮಿಯಾ ಮಸೀದಿ ಧರ್ಮಗುರುಗಳಾದ ಮೌನಾನ ರಫೀಕ್ ರಜ್ವಿ ಅವರು ಈ ಸಂದೇಶ ನೀಡಿ ಮಾತನಾಡಿದರು ಪ್ರವಾದಿ ಹಜರತ್ ಇಬ್ರಾಹಿಂ ಅವರ ತ್ಯಾಗ ಬಲಿದಾನ ಅಚ್ಚಲ ದೈವಭಕ್ತಿ ಹಾಗೂ ಅವರ ಪುತ್ರ ಹಜರತ್ ಇಸ್ಮಾಯಿಲ್ ಅವರ ದೈವಭಕ್ತಿಯನ್ನು ಸಾಂಕೇತೀಕರಿಸುವ ಬಕ್ರೀದ್ ತ್ಯಾಗ ಬಲಿದಾನವನ್ನು ಸ್ಮರಿಸುವ ಮಹತ್ವದ ಹಬ್ಬವಾಗಿದೆ ಎಂದು ಹೇಳಿದ ಅವರು ಯುವಕರು ದುಶ್ಚಟಗಳಿಂದ ದೂರ ಇರಬೇಕು ಸಮಾಜದಲ್ಲಿ ಪ್ರೀತಿ ಹಾಡಿ ಎಲ್ಲರೊಂದಿಗೆ ಸಹಬಾಳ್ವೆ ನಡೆಸಿ ಸಮಾಜದಲ್ಲಿ ಸೌಹಾರ್ದತೆ ವಾತಾವರಣವನ್ನು ನಿರ್ಮಿಸಬೇಕು ಎಂದು ಕರೆ ನೀಡಿದರು Y'all i

وہ جلد از اپنے گھروں کو جانے کی جلدی ہو دے گی تاکہ جامع مسجد چنتا میں جو آپ کی مرکزی

کرتا ہوں یہ دو سحاری دو بار واجب نماز چھ زائیں تکبیر کے ساتھ پڑھتا ہوں ارشاد اللہ کے واسطے منہ میرا اپنے قبلے کی طرف امام کے اللہ ہو کا کٹدی کرتا ہوں یہ کرتا ہوں یہ دو سحاری دو بار واجب نماز کے چھ زائیں تکبیر کے ساتھ منہ میرا قبلے کی طرف

کبھی ہو گئی हज़ार <sup> دنوں کا قربانی کا مطلب ہے تو اتنے کا ملک اس سے زیادہ محبوب نہیں ہے آج کلاتے ہو

đó là cái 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 کو ساتھ دے کر کنارے ہو جائیں تاکہ بچے بھی آپ کی دیکھا دیکھے نماز ادا کر سکے اور آپ کی عبادت میں خلال بھی واقع نہ ہو بچوں والے حضرات کو گزارش ہے وہ کنارے ہو جائیں ಮತ್ತು ಈ ಹಬ್ಬವನ್ನು ಈ ದಿನ ನಾವು ಸಂಬರ್ ಸಂಭ್ರಮದಿಂದ ಆಚರಿಸಿದ್ದೇವೆ ಈ ಹಬ್ ಹಬ್ಬವು ವಿಶೇಷ ಏನೆಂದರೆ ಹಜ್ಗೋಗೋದು ಕುರ್ಬಾನಿ ಕೊಡೋದು ಹಾಗೂ ಎಲ್ಲರೂ ಕೂಡಿ ಮುಸ್ಲಿಂ ಬಾಂಧವರು ಮೇಲೂ ಕೀಳು ಭಾವನೆ ಇಲ್ಲದೆ ಒಂದೇ ಕಡೆ ನಮಾಜ್ ಮಾಡೋದು ಮೇನ್ ಇದರ ಹಬ್ಬದ ಸಾರಾಂಶ ಅಂದರೆ ಹಜ್ ಇದು ಹಜ್ಜೋಗೋದು ಜಾಗ ಜಾರು ಒಂದು ಹಾಗೂ ಕುರ್ಬಾನಿ ಕೊಡೋದು ಒಂದು ತುಂಬ ದೊಡ್ಡ ವಿಶೇಷ ಆಗಿರ್ತದೆ ಈ ಹಜ್ ಹಜ್ಜೋಗೋರು ಯಾರಿಗೆ ಶ್ರೀಮಂತರು ಯಾರು ದೇವರು ಕೊಟ್ಟಿರ್ತಾರೋರು ಹೋಗಿ ಬರ್ತಾರೆ ಇಲ್ಲದೇ ಇರೋರು ಅವರ ಅವರ ಅನುಗುಣವಾಗಿ ಅವರು ಇಲ್ಲೇ ನಮಾಜ್ ಮಾಡಿ ದೇವರಲ್ಲಿ ಪ್ರಾರ್ಥಿಸ್ತಾರೆ ಮತ್ತು ಯಾರು ಹಜ್ ಇದು ಹೋಗೋವರು ಅವರು ಎಲ್ ಅವ್ರಿಗೆ ಮತ್ತು ಜನ ಮುಸ್ಲಿಮ್ ಆದವ್ರಿಗೆ ಮತ್ತು ಸಮಸ್ತ ಜನಾಗ್ದವ್ರಿಗೆ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು